ಅಷ್ಟರಲ್ಲಿ ನಾವು
ಎಲ್ಲರೂ ಕೇವಲ ಕನಸುಗಳಲ್ಲೇ ಚಂದ್ರನ ಹತ್ರ ಹೋಗ್ಬಿಡೋಣ ಅಂತ ಪ್ರಯತ್ನ ಪಡ್ತಾರೆ, ಆದರೆ ತಾವು ಆ ರೀತಿ ಹೋಗೋಕ್ಕೆ ಇಷ್ಟಪಡಲ್ಲ. ಶ್ರಮ ವಹಿಸಿ ಹೋಗಿದ್ದೀರಾ, ನಿಜಕ್ಕೂ ಚಂದ್ರನ ಹತ್ತಿರ ಹೋಗಿದ್ದೀರಾ, ಜೊತೆಗೆ ನಮ್ಮನ್ನೂ ಕರ್ಕೊಂಡು ಹೋಗಿದ್ದೀರಾ. ಇಲ್ಲಿ ಒಂದು ಪ್ರಶ್ನೆನ ಕೇಳಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಆಟೋಗ್ರಾಫ್ ಮೂಲತಃ ತಮಿಳು ಚಿತ್ರ, ಬಹಳ ಯಶಸ್ವಿ ಚಿತ್ರ, ತಮಿಳು ಚಿತ್ರರಂಗಕ್ಕೆ ಒಂದು ತಿರುವನ್ನು ಕೊಟ್ಟಂಥ ಚಿತ್ರ. ಆದರೆ ತೆಲುಗುನಲ್ಲಿ ಇದು ಸೂಪರ್ ಫ್ಲಾಪ್ ಆಯಿತು. ದೊಡ್ಡ ದೊಡ್ಡ ನಟರಿದ್ದರೂ ಸಹ ಸೂಪರ್ ಫ್ಲಾಪ್ ಆಯಿತು. ಇಂತಹ ಒಂದು ಚಿತ್ರವನ್ನು ತುಂಬ ಹಣ ಕೊಟ್ಟು ಆ ರಾಯ ಇದನ್ನು ಕೊಂಡುಕೊಂಡು ಚಿತ್ರವನ್ನು ತಾವು Kannada ದಲ್ಲಿ ಮಾಡಿದ್ರಿ, ಯಾಕೆ?
ತಮಿಳಲ್ಲಿ ಈ Cinema ನ ನೋಡಿದಾಗ ನನಗೆ Cinema ನ ನೋಡಬೇಕು ಅಂತ ಹೋದೆ ಅಷ್ಟು. ನಾವು ಆ್ಯಕ್ಚುಲಿ AVM ಸ್ಟುಡಿಯೋಸಲ್ಲಿ we are shooting for film called Nalla. ಆ ಟೈಮಲ್ಲಿ ರಿಲೀಸ್ ಆಗಿತ್ತಿದ್ದು. ನಾನು ಹೋಗಿ ನೋಡ್ಕೊಂಬಂದೆ. ನೋಡ್ಕೊಂಬಂದಾಗ ನನಗೇನು ಮಾತು ಬರಲಿಲ್ಲ ಅವತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಥಿಂಕ್ ಮಾಡ್ತಾ ಇದ್ರ ಬಗ್ಗೆ, ಏನು ತುಂಬ ಚೆನ್ನಾಗಿದೆ ಅಲ್ಲ ಫಿಲ್ಮ್ದು, ಇನ್ನೂ ನಾನು ಒಂಥರ ಡಿಸ್ಟರ್ಬ್ ಆಗ್ತದೆ ನನಗೆ ಅಂತ. ಅಲ್ಲಿಗೆ ಬಿಟ್ಟೆ ನಾನು. ಬೆಂಗಳೂರಿಗೆ ಬಂದು ಕೇಳಿದಾಗ ಈ Cinema ರಿಲೀಸ್ ಆಗಿದೆ ಅಂತ ಗೊತ್ತಾಯ್ತು. ಹೇಗೆ ಹೋಗ್ತಾ ಇದೆ ಅಂದರೆ ಬೆಂಗಳೂರಿನಲ್ಲಿ ಭಾಳ ಆ್ಯಾವ್ರೇಜ್ ಇದೆ Cinema ಅಂತ ಹೇಳಿದ್ರು. ಹೌದಾ ಅಂದ್ಕೊಂಡು ಅಲ್ಲೂ ಸುಮ್ಮನೆ ಅದೇ. ಆಮೇಲೆ ನಾ ಆಟೋಗ್ರಾಫ್ ಅಂತ ತೆಲುಗಲ್ಲಿ ರಿಲೀಸ್ ಮಾಡ್ತಾ ಅದು ಸೂಪರ್ ಡೂಪರ್ ಫ್ಲಾಪ್ ಆಯಿತು ಅಂತ ಗೊತ್ತಾಯಿತು. But I was thinking, ಇಷ್ಟು ಒಳ್ಳೆ ಒಂದು ಒಳ್ಳೆ ಕತೆ ಯಾಕೆ ಇಲ್ಲಿ ಓಡ್ತಾ ಇಲ್ಲ, ಅಥವಾ ನಮ್ಮ ಜನಗಳು ಯಾಕೆ ಮಿಸ್ ಮಾಡ್ತಾ ಇದ್ದಾರೆ ಇದನ್ನು ಅಂತ. So I went and spoke to Cheran ಅವ್ರ ಹತ್ರ ಮಾತಾಡಿದೆ ನಾನು. ನಾನು ಈ Cinema ನಾನು ಮಾಡ್ತೀನಿ, ನನಗೆ ಕೊಡಿ. ಕಾರಣ ಅವ್ರಿಗೆ ಅವರು ಹೇಳಿದ್ರು ತೆಲುಗಲ್ಲಿ ಬೇರೆ ಫ್ಲಾಪ್ ಆಯ್ತಲ್ಲ ಅಂತ. ತೆಲುಗಲ್ಲಿ ಫ್ಲಾಪ್ ಆಗೋಕ್ಕೆ ಒಂದು ಕಾರಣ ಕೊಟ್ಟೆ ನಾನು. ತೆಲುಗು ನಾನು ನೋಡಿಲ್ಲ, ಬಟ್ ಪೋಸ್ಟ್ರೇ ಹೇಳ್ತಾ ಇದೆ ಅದು ಕಾಸ್ಟಿಂಗ್ ನಡೆದಿಲ್ಲ, ಅಲ್ಲಿ ಸ್ಟಾರ್ ಕಾಸ್ಟಿಂಗ್ ನಡೆದಿದೆ ಅಂತ. ಗೊತ್ತಾಯ್ತಲ್ಲ?
ಬಹಳ ವಿಚಾರ ಮಾಡುವಂಥ ಮಾತು ಹೇಳಿದ್ರಿ ತಾವು. ಕ್ಯಾಸ್ಟಿಂಗ್ ನಡೆದಿಲ್ಲ, ಸ್ಟಾರ್ ಕ್ಯಾಸ್ಟಿಂಗ್ ನಡೆದಿದೆ ಅಂತ. ಹಾಂ ಹಾಂ,
Yeah, so there's a lot of difference. Casting ಅಂತ ಮಾಡಿದ್ದಕ್ಕೆ ಇವತ್ತು ನನ್ನ Cinema ಫೀಲ್ ಆಗ್ತದೆ ನಿಮಗೆ. ನಾನು ಫುಟ್ಪಾತ್ ಮೇಲಿರೋರನ್ನ, ರೋಡ್ ಮೇಲಿರೋರನ್ನ, ರವೀಂದ್ರ ಕಲಾಕ್ಷೇತ್ರ, ಅಲ್ಲಿ ಇಲ್ಲಿ ಚಿತ್ರಕಲಾ ಪರಿಷತ್ತು, ತುಂಬ ಕಡೆಯಿಂದ ನಾನು ಜನಗಳನ್ನ ಹುಡ್ಕೊಂಡು ಅಲ್ಲಿ ಇಲ್ಲಿ ಹೋಗಿ ಪಾತ್ರಗಳನ್ನ ಹಾಕಿ ನಾನು ಮಾಡಿಸಿರೋದು ನಾನು. ಆ್ಯಂಡ್ ನನಗೇನಕ್ಕೆ ಈ Cinema ಮಾಡಿದೆ ಇಲ್ಲಿ ಅಂತಂದರೆ, ನನಗೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನನಗೆ ತುಂಬ ಮುಟ್ತದು ಮನಸ್ಸಿಗೆ Cinema. ನನ್ನನ್ನು ನಾನು ಕಂಡುಕೊಂಡೆ. ಅವಾಗ ನನಗೆ ಅನಿಸಿದ್ದು ಥಿಯೇಟ್ರಲ್ಲಿ ಬರೋರು ಎಲ್ರಿಗೂ ನನ್ನ ಥರನೇ ಫೀಲ್ ಆಗಲೇಬೇಕು, ಯಾವುದೋ ಒಂದು ಎಪಿಸೋಡ್ ರಿಲೇಟ್ ಆಗ್ತಾರೆ ಅವರು. ಆವಾಗ ನಿಮ್ಮನ್ನು ನೀವು ನೋಡ್ಕೊಂಡಂಗೆ ಆಗುತ್ತೆ ಪರದೆ ಮೇಲೆ. ಸೊ ಇಲ್ಲಿ ದುಡ್ಡು ಮಾಡ್ತಾ ಇದೆಯಾ Cinema, ಅಥವಾ ನಾನು ಇನ್ನೊಂದು ಕಮರ್ಷಿಯಲ್ ಸಿನಿಮಾಗಳು ಮಾಡ್ತಾ ಇದ್ದೀನ ಅಂಥದ್ದು ಬರೋದಿಲ್ಲ. ಸೊ ಇದು ನನಗೆ ಸ್ಯಾಟಿಸ್ಫೈ ಆಯಿತು Cinema ನೋಡಿ, ಭಾಳ ಮನಸ್ಸಿಗೆ ನನಗೆ ಮುಟ್ತು. ಸೊ ಆ ಒಂದು ಕಾರಣಕ್ಕೆ ನನ್ನ ಕ್ರೌಡ್, ನನ್ನ Kannada ದವರು, ನಮ್ಮ ಜನ ಇಂಥ ಒಂದು ಒಳ್ಳೆ Cinema ನೋಡಲೇಬೇಕು ನಾನು ಹಠಕ್ಕೆ ತಗೊಂಬಂದಿದ್ದು ನಾನು.
ನಿಮ್ಮನ್ನು ಅಭಿನಂದಿಸಬೇಕಾಗುತ್ತೆ. ಯಾಕಂದರೆ ಚಿತ್ರಮಂದಿರದಲ್ಲಿ ನಾನು ಕೂತ್ಕೊಂಡು ನೋಡೋವಾಗ ಎಲ್ಲೋ ನನ್ನ ಕಥೆಯನ್ನೇ ನಾನು ನೋಡ್ತಾ ಇದ್ದೀನೇನೋ ಅಂತ ಅನಿಸುತ್ತೆ. ಯಾಕಂದರೆ ನೆನಪುಗಳ ಮೆರವಣಿಗೆ, ನೆನಪುಗಳು ಒಂದರ ಮೇಲೆ ಒಂದರ ಮೇಲೆ ಒಂದರ ಮೇಲೆ. ಆಗುಂಬೆ ತೀರ್ಥಹಳ್ಳಿ ಕಡೆ ಆ ಸ್ಕೂಲು, ಆ ಶಾಲೆ ಒಂದು ಪಾತ್ರವಾಗಿ ವಿಜೃಂಭಿಸುತ್ತೆ. ಅಲಪಿಯಲ್ಲಿ ನಡೆಸಿದಂಥ ಹಿನ್ನೀರಿನ ಆ ಚಿತ್ರೀಕರಣ, ಅಲ್ಲಿ ಆ ಹಿನ್ನೀರು ಒಂದು ಪಾತ್ರ ಆಗುತ್ತೆ, ಆ ದೋಣಿಗಳು ಪಾತ್ರ ಆಗುತ್ತೆ. ಹೀಗೆ ದೃಶ್ಯಗಳನ್ನು ಕಟ್ಟಿಕೊಡ್ತೀರ ಬಹಳ ಸೊಗಸಾಗಿ ತಾವು. ಇದನ್ನು ಯಾವ ರೀತಿ ನೀವು ಪಾತ್ರಗಳಾಗಿ ಇದನ್ನು ಚಿತ್ರಿಸಬೇಕು ಅಂತ ಅನ್ನಿಸ್ತು ನಿಮಗೆ? ಯಾಕಂದರೆ ಅಲ್ಲಿ ಆನೆಗಳು ಬರುತ್ತೆ, ಎಲ್ಲವೂ ಬರುತ್ತೆ, ಎಲ್ಲವೂ ಒಂದು ಪಾತ್ರಗಳಾಗಿ ಹೊರಟೋಗುತ್ತೆ. ಯಾಕಂದರೆ ಪ್ರತಿಯೊಂದು ಫ್ರೇಮ್ ಇಲ್ಲಿ ಮಾತನಾಡ್ತಾ ಹೋಗುತ್ತೆ. ಇಲ್ಲಿ ಸಂಭಾಷಣೆಗಳು ತೀರಾ ಕಡಿಮೆ ಇದೆ. ಯಾಕೆ, ಯಾವ ರೀತಿ ನೀವು ಇಂತಹ ಒಂದು ದೃಶ್ಯವನ್ನು ಮಾಡಬೇಕು ಅಂತ ಅನ್ನಿಸ್ತು ತಮಗೆ?
ಸಿ, ಅಲ್ಲಿ ನಿಮಗೆ ಆ್ಯಕ್ಚುಲಿ ನೀವೇನು ಹೇಳ್ತೀರೋ ಅಲ್ಲಿ ನಿಮಗೆ ಕಾಣಿಸೋದು ಒಬ್ಬ ಡೈರೆಕ್ಟರ್ Sudeep ಅನ್ನೋದಕ್ಕಿಂತ ಆ್ಯಕ್ಚುಲಿ ಆರ್ಟಿಸ್ಟ್ ಸುದೀಪೇ. ಒಬ್ಬ ಆ್ಯಕ್ಟ್ರಾಗಿ ನಾನು ಏನು ಫೀಲ್ ಮಾಡೋದು ಅದನ್ನು ನಾನು ಡೈರೆಕ್ಟ್ ಮಾಡಿದ್ದೀನಿ ಅಷ್ಟೇ. ಸೊ ಈ ಒಂದು ಕ್ಯಾರೆಕ್ಟರ್, ಇದೊಂದು ಬಿಲ್ಡಿಂಗು, ಈ ಬಿಲ್ಡಿಂಗು ಪ್ರೊಜೆಕ್ಟ್ ಆಗಬೇಕು, ಎಸ್, ಅದಕ್ಕೆ ಏನು ಮಾಡಬೇಕು ಮಾಡೋಂತ ಮಾಡಿ. ಆನೆಗಳಾಗಿರ್ಬೋದು, ಬೋಟ್ಗಳಾಗಿರ್ಬೋದು, ಸ್ಥಳಗಳಾಗಿರ್ಬೋದು, ನೀವು ಹೇಳ್ದ ಹಾಗೆ ಎಲ್ಲದೊಂದು ಕ್ಯಾರೆಕ್ಟರ್ ಏನಕ್ಕಾಗುತ್ತೆ ಅಂದರೆ ಅದನ್ನು ಅನುಭವಿಸ್ಬೇಕು ನೀವು. ಅನುಭವಿಸ್ಬೇಕಾದ್ರೆ ಏನು ಮಾಡಬೇಕು, ಅದರೊಟ್ಟಿಗೆ ಕಾಲ ಕಳೀಬೇಕು ನೀವು. ಕಾಲ ಕಳೀಬೇಕು ಅಂದಾಗ ಅದರೊಟ್ಟಿಗೆ ನಿಮಗೆ ಸಿಕ್ಕಾಪಟ್ಟೆ ಸಮಯ ಇರಬೇಕು. ಸೊ ಎಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಸಮಯ ತಗೊಂಡು ಪ್ರೀತಿಸಿ ಅನುಭವಿಸಿ ಒಂದು Cinema ಮಾಡ್ತೀರಲ್ಲ, ಆವಾಗ ಈ ಥರ Cinema ಹೊರಗೆ ಬರುತ್ತೆ.
ಖಂಡಿತ ಬಂದಿದೆ. ಯಾಕಂದರೆ ಪಾತ್ರಗಳ ಆಯ್ಕೆ ಇದೆಯಲ್ಲ, ಅದು ಬಹಳ ಸಂತೋಷವನ್ನು ಕೊಟ್ಟಿದೆ. ಶಾಲೆಯಲ್ಲಿ ಹುಡುಗರಿರ್ತಾರೆ, ಹುಡುಗರದ ಮಾಡ್ತಿದ್ದೀರಾ, ಸಾಮಾನ್ಯವಾಗಿ ನಾಯಕನಿಗೆ ಪ್ರಾಧಾನ್ಯತೆ ಕೊಟ್ಟು ಉಳಿದ ಪಾತ್ರಗಳಿಗೆ ಅಷ್ಟು ಗಮನ ಕೊಡೋಲ್ಲ. ಆದರೆ ನಿಮ್ಮ ಚಿತ್ರದಲ್ಲಿ ಆ ಜೊತೆಯಲ್ಲಿರ್ತಕ್ಕಂಥ ಎಲ್ಲೋ ಒಂದೋ ಎರಡೋ ಶಾರ್ಟ್ಸಲ್ಲಿ ಬಂದು ಹೋಗುವಂಥ ಆ ಹುಡುಗರ ಆಯ್ಕೆ ಇದೆಯಲ್ಲ, ಅಲ್ಲೂ ಜಾಣ್ಮೆ ತೋರಿಸಿದ್ದೀರಾ. ಆ ಜಾಣ್ಮೆಗೆ ಉದಾಹರಣೆ ಈಗ ನೋಡೋಣ ಶಾಲೆಯ ಒಂದು ದೃಶ್ಯವನ್ನು. ಮುಖ್ಯ ನಟನ ಜೊತೆ ಮಾಡಿದಂಥ ಆ ಚಿಕ್ಕ ಪಾತ್ರ ಎಷ್ಟು ಸೊಗಸಾಗಿ ಆತ ಭಾವಗಳನ್ನು ವ್ಯಕ್ತಪಡಿಸ್ತಾನೆ. ಅಂತಹ ನಟರನ್ನು ತಾವು ಗಮನದಲ್ಲಿಟ್ಕೊಂಡು ಅವರನ್ನು ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ಇದು ನಿರ್ದೇಶಕನ ಜಾಣ್ಮೆಯನ್ನು ಎತ್ತು ತೋರಿಸುತ್ತೆ. ಅದೇ ಇಡೀ ಚಿತ್ರವನ್ನು ನೋಡಿದಾಗ ನಮಗೆ ಒಂದು ರೀತಿ ಸ್ಪರ್ಧೆ ಏರ್ಪಟ್ಟಿದೆಯೇನೋ. ನಟ Sudeep, ನಿರ್ದೇಶಕ Sudeep, ಇವರಿಬ್ಬರ ನಡುವೆ ಸ್ಪರ್ಧೆ ಏರ್ಪಟ್ಟಿದೆಯೇನೋ ಅಂತ ಅನಿಸುತ್ತೆ. ಜೊತೆಗೆ ಎಲ್ಲೋ ಒಂದು ಕಡೆಗೆ ನಿರ್ದೇಶಕನಿಗಿಂತ ನಟ ಗೆದ್ದಿದ್ದಾನ ಅನ್ನೋ ಅನುಮಾನವೂ ಬರುತ್ತೆ. ತಾವು ಹೇಳಿ, ಯಾರು ಗೆದ್ದಿದ್ದಾರೆ?
Cinema ಗೆದ್ದಿದೆ, ನನಗೆ ಅದು ಇಂಪಾರ್ಟೆಂಟು. ಸಿ, ಬೇಸಿಕ್ ನೀವು ಹೇಳ್ದ ಹಾಗೆ ನಮ್ಮಲ್ಲಿ ಒಂದು ಮಿಸ್ಕನ್ಸೆಪ್ಷನ್ಸ್ ಇದೆ. ನಮ್ಮಲ್ಲಿ ಇವತ್ತು ತಮಿಳು ತೆಲುಗಲ್ಲಿ ಸುಮಾರು ಕೆಲವು ಟೈಮ್ ಓಡಿರೋಂಥ ಕತೆ ಇರ್ಬೋದು, ಅಥವಾ ಭಾಳ ಹಿಟ್ಟಾಗಿರೋಂಥ ಪ್ರಾಜೆಕ್ಟ್ ಇರ್ಬೋದು, ಅದನ್ನು ತರ್ತೀವಿ ನಾವು. ತಂದಿದ ತಕ್ಷಣ ಏನು ಮಾಡ್ತೀವಿ, ಇಲ್ಲಿ ಇವತ್ತು ಯಾವ ಶುಕ್ರವಾರದಲ್ಲಿ ಯಾವ Cinema ಹಿಟ್ಟಾಗಿದೆ, ಯಾರು ಇವತ್ತು ಮಾರ್ಕೆಟಲ್ಲಿದ್ದಾರೆ, ಅವ್ರನ್ನ ಹಾಕೊಂಡು ಮಾಡ್ಬಿಡೋಣ, ನನಗೆ ಒಂದು 50 ಲಕ್ಷ ಪ್ರಾಫಿಟ್ಟು ಆನ್ ಟೇಬಲ್ ಇರುತ್ತೆ. ಸಿ, ಮಿಸ್ಕನ್ಸೆಪ್ಷನ್ ಹೋದಾಗ ನಿಮಗೆ Cinema ಹೇಗೆ ಹೊರಗೆ ಬರುತ್ತೆ? ನಮ್ಮಲ್ಲಿ ಇನ್ನೂ ನಾವು ಅದರ Cinema ಮಾಡೋಕ್ಕೆ ನಮಗೆ ಆ್ಯಕ್ಚುಲಿ ನಾನು ಹೇಳೋದೇನೆಂದರೆ, ಫಸ್ಟ್ ಕತೆ ಮಾಡಿ, ಒಂದು ಒಳ್ಳೆ ಕತೆ ಮಾಡಿ, ಆಮೇಲೆ ಆಯ್ಕೆ ಮಾಡಿ, ಇದನ್ನು ಯಾರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. That is called casting.